Good morning, welcome or welcome back to my YouTube channel. ಬೆಳಗ್ಗೆ ಎದ್ದ ತಕ್ಷಣ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಇವತ್ತಿನ ವ್ಲಾಗ್ ಏನು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ಏನು ಅಂತ ಅಂದರೆ, ಒಬ್ಬರು ಮನೆಗೆ ತುಂಬ ಮದುವೆ ಆಗಿ ಹೊಸದ್ರಲ್ಲಿನೇ ತುಂಬ ಸರಿ ಕರೆದಿದ್ರು ಆಯಿತಾ, ಮನೆಗೆ ಬನ್ನಿ ಅಂತ. ಬಟ್ ಹೋಗೋದಕ್ಕೆ ಆಗಿರಲಿಲ್ಲ. ಕಾಲ ಇವತ್ತು ಕೂಡಿ ಬಂದಿದೆ. ಏನಾದರೂ ಒಂದು ಆಗೋದು ಆಯಿತಾ, ಹೋಗೋಕ್ಕಾಗಲ್ಲ, ಹುಷಾರಿಲ್ದಿರೋದೇ ಆಗೋದು, ಅಥವಾ ಮತ್ತೆ ಊರ ಕಡೆಗೆ ಹೋಗೋದು. ಸೊ ಇದೇ ಥರ ಆಗ್ತಾಯಿತ್ತು. ಬಟ್ ಇವತ್ತು ನಾವು ಅವ್ರ ಮನೆಗೆ ಹೋಗ್ತಾಯಿದ್ದೀವಿ. ಸೊ ಅದಕ್ಕೋಸ್ಕರ ನಾನು ಏನಾದರೂ ಒಂದು ಸ್ಪೆಷಲ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಸ್ಪೆಷಲ್ ಅಂದ ತಕ್ಷಣ ಏನು ಅಂತ ಥಿಂಕ್ ಮಾಡ್ತಿದ್ದೆ. ಸೊ ಅದಕ್ಕೋಸ್ಕರ ಇವತ್ತು ಏನು ಮಾಡ್ಕೊಂಡು ಹೋಗ್ತಿದ್ದೀನಿ ಗೊತ್ತಾ? ಏನು ಮೊನ್ನೆನೂ ಅದೇ ಶಾರ್ಟ್ಸಲ್ಲಿ, ಇವತ್ತು ಕೂಡ ಅದೇ ಅಂತ ಅಂದ್ಕೋಬೇಡಿ. ಇವತ್ತು ಕೂಡ ಗುಲಾಬ್ Jamoon ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಇವಾಗ ಟೈಮು ಎಷ್ಟಾಗಿದೆ? ಒಂಬತ್ತು ಗಂಟೆ ಕರೆಕ್ಟ್ ಆಯಿತು, ಒಂಬತ್ತು ಗಂಟೆ. ಸೊ ಬೇಗ ಬೇಗ ಮಾಡಿಕೊಂಡು ಟಿಫಿನ್ ಮುಗಿಸ್ಕೊಂಡು ಒಂದು ಟ್ವೆಲ್ ತರ್ಟಿ ಅನ್ನೋಷ್ಟರಲ್ಲಿ ಹೊರಡೋಣ, ಓಕೆನಾ? ನನಗೆ ಇನ್ನೂ ಸಹ ಕೆಮ್ಮು ಸರಿಯೇ ಹೋಗಿಲ್ಲ. ಅಂದರೆ ಕಫ ಬರೋ ಥರ ಫೀಲ್ ಆಗುತ್ತೆ. ಸೊ ಈ ಥರ ಇದೆ. ಸೊ ಅದಕ್ಕೋಸ್ಕರ ಇವತ್ತು ಬೈಕಲ್ಲಿ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಮೆಟ್ರೋಗೆ ಹೋದರೆ ಒಂದು ಬೆಟರ್ ಅನ್ಸೋ ಫೀಲ್ ನನಗೆ. ಯಾಕಂದರೆ ಧೂಳು, ಮತ್ತು ಇಲ್ಲಿಂದ ನಾವು ಆ್ಯಕ್ಚುಲಿ ಹೋಗ್ತಾ ಇರೋದು ಯಶವಂತಪುರ ಸೈಡ್. ಸೊ ಅದಕ್ಕೋಸ್ಕರ ಸುಮ್ಮ ಬೆಟರ್ ಮೆಟ್ರೋಗೆ ಹೋಗೋದು ಬೆಸ್ಟು ಅನ್ಕೋತೀನಿ. ಸೊ ನೋಡುವ ಹೇಗೆ ಹೋಗೋದು ಅಂತ. ಸೊ ಇವಾಗ ನಾನು ಬೇಗ ಬೇಗ ಮುಗಿಸ್ಕೋತೀನಿ. ಇದನ್ನೆಲ್ಲ ಮಾಡಿಬಿಟ್ಟು ಆಮೇಲೆ ಬರ್ತೀನಿ. ಓಕೆ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಎಷ್ಟು ಪುಟಾಣಿ ಪುಟಾಣಿದು ಮಾಡ್ತಾಯಿದ್ದೀನಿ ನೋಡಿ, ಸರಿ ತೋರಿಸ್ತೀನಿ. ಚಿಕ್ಕ ಚಿಕ್ಕದು. ಆ್ಯಕ್ಚುಲಿ ಅಷ್ಟು ಚಿಕ್ಕದು ಮಾಡಿದ್ರೇ ಬೆಸ್ಟು. ತುಂಬ ದೊಡ್ಡದು ಮಾಡಿಬಿಟ್ರೆ ಪಾಕಕ್ಕೆ ಹಾಕಿದಾಗ ಒಡೆದೋಗ್ಬಿಡುತ್ತೆ. ಅಂದರೆ ಸ್ವಲ್ಪ ಸೈಜ್ ಇವಾಗ ನಾನು ಇಷ್ಟು ಮಾಡಿದ್ದೀನಿ ಅಂದರೆ ಇಷ್ಟ ಆಗುತ್ತೆ ಸೈಜು. ಸೊ ಹಾಗಾಗಿ ಚಿಕ್ಕದು ಮಾಡಿದ್ರೆ ನೀವು ಪಾಕಕ್ಕೆ, ಸಕ್ಕರೆ ಪಾಕಕ್ಕೆ ಹಾಕಿದ್ರೂ ಒಡೆದೋಗಲ್ಲ, ತುಂಬ ಒಂಥರ ಎಲ್ಲ ಅಂದರೆ ಗಟ್ಟಿಯಾಗಿರಲ್ಲ. ಸೊ ಅದಕ್ಕೋಸ್ಕರ ಚಿಕ್ಕ ಚಿಕ್ಕದನ್ನು ಮಾಡಿ ಇಟ್ಕೊಂಡ್ರೆ ತಿನ್ನೋಕ್ಕೂ ಸುಲಭ, ಅದ್ರ ಸೈಜ್ ಕೂಡ ದೊಡ್ಡದಾಗುತ್ತೆ. ಹಾಗಾಗಿ ಮತ್ತೇನು, ಎಲ್ಲರೂ ಹೇಗಿದ್ದೀರಾ? ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಪ್ಕಮಿಂಗ್ ವೀಡಿಯೋಸ್ಗೆ ವೆಯ್ಟ್ ಮಾಡ್ತಾಯಿರಿ. ಹೇಳ್ಬೋದು ಸ್ವಲ್ಪ ದಿನ ವೀಡಿಯೋ ಮಾಡೋದು ಆ್ಯಂಡ್ ಸ್ವಲ್ಪ ದಿನ ಬ್ರೇಕ್ ತೊಗೊಳ್ಳೋದು, ಸೊ ಇದೇ ಆಗಿಬಿಟ್ಟಿದೆ. ಹೆಲ್ತ್ ಕಂಡೀಷನ್, ಆರೋಗ್ಯವೇ ಭಾಗ್ಯ ಅಲ್ವಾ? ಸೊ ಆರೋಗ್ಯದ ಮುಂದೆ ಏನೂ ಇಲ್ಲ ಅಂತ ಆರೋಗ್ಯನ ತುಂಬ ಚೆನ್ನಾಗಿ, ನನ್ನ ಆರೋಗ್ಯನ ತುಂಬ ಚೆನ್ನಾಗಿ ನಾನು ನೋಡ್ಕೋತಾ ಇದ್ದೀನಿ. ಎಸ್ ಗಾಯ್ಸ್, ನಾನು ಮಾಡೋ ಗುಲಾಬ್ ಜಾಮೂನು ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಡ್ತಾರೆ, ತುಂಬ ಜನ ಇಷ್ಟಪಡ್ತಾರೆ. ನಾನು ಮತ್ತೆ ಅದಕ್ಕೆ ಏನು ಎಕ್ಸ್ಟ್ರಾ ರೆಸಿಪಿನ ಆ್ಯಡೇ ಮಾಡಲ್ಲ. ಏನು ಸ್ವಲ್ಪ ಹಾಲು ಹಾಕ್ತೀನಿ ನಾನು, ಮಿಲ್ಕ್ ಆ್ಯಡ್ ಮಾಡ್ತೀನಿ. ಅದು ಬಿಟ್ಟರೆ ಮತ್ತೆ ನಾನು ಮತ್ತೆ ಏನು ಎಕ್ಸ್ಟ್ರಾ ಆ್ಯಡಪ್ಪೇ ಮಾಡಲ್ಲ. ಅದು ತುಂಬ ಚೆನ್ನಾಗಿ ಇಷ್ಟ ನಮ್ಮ ಮಮ್ಮಿಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ ನಾನು ಮಾಡೋ ಗುಲಾಬ್ ಜಾಮೂನ್. ಆ್ಯಂಡ್ ನಾನೊಂದ್ಸರಿ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಮಿಲ್ಕ್ ಪೌಡರಲ್ಲಿ ಮಾಡ್ತಾರಲ್ವ, ಮಿಲ್ಕ್ ಪೌಡರ್ ಆ್ಯಂಡ್ ಮೈದಾ ಒಂದು ಸ್ವಲ್ಪ ಆ್ಯಡ್ ಮಾಡಿಬಿಟ್ಟು ಮಾಡ್ತಾರಲ್ವ, ಸೊ ಆ ಥರದ್ದು ಮಾಡಿ ನೋಡಿದ್ರೆ ಅದು ಯಾವ ಥರ ಬರುತ್ತೆ ಅಂತ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡುವ. ನಾನು ಫ್ರೆಶ್ ಅಪ್ ಆಗಿ ಒನ್ ಅವರೇ ಆಗಿದೆ, ಬಟ್ ಅಂದ್ರೂ ನನ್ನ ಫೇಸ್ ಯಾವ ಥರ ಕಾಣಿಸ್ತಾ ಇದೆ ನೋಡಿ. ತುಂಬ ಪೇಷನ್ಸ್ ಬೇಕು, ಯಾಕೆ ಅಂತಂದರೆ ತುಂಬ ಚಿಕ್ಕ ಚಿಕ್ಕದನ್ನು ಮಾಡ್ತೀವಲ್ಲ, ಸೊ ಹಾಗಾಗಿ. ಲಾಸ್ಟ್ ಟೈಮ್ ಮಮ್ಮಿ ಬಂದಾಗ ಒಂದು ಸರಿ ಮಾಡಿದ್ದೆ, ಅದು ಎಷ್ಟಾಗಿತ್ತು ಗೊತ್ತಾ ಅಂದರೆ ಒಂದು half K G and twenty rupees two packets ಸೇರಿಬಿಟ್ಟು nearly one one hundred and nineteen one one nine jamun ಆಗಿತ್ತು. ಆ್ಯಂಡ್ ಮಮ್ಮಿ ಬಂದಾಗ ಮನೆಗೆ ವೀಡಿಯೋ ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಏನು ನಾನು ಸ್ವಲ್ಪ ಹುಷಾರಿರಲಿಲ್ಲ ಅಲ್ವಾ, ಮಾಡೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ. ಆ್ಯಂಡ್ ಮಮ್ಮಿನ ಬನಶಂಕರಿ ಕರ್ಕೊಂಡೋಗಿದ್ದೆ, ಅಲ್ಲೂ ಕೂಡ ಅಷ್ಟು ವೀಡಿಯೋ ಮಾಡಲಿಲ್ಲ, ಶಾರ್ಟ್ ಹಾಕಿದ್ದೀನಿ ಅಂದ್ಕೊತೀನಿ. ಸೊ ಶಾರ್ಟ್ ಅಪ್ಲೋಡ್ ಮಾಡಿದ್ದೆ ನಾನು. ಅದು ಬಿಟ್ಟರೆ ನೆಕ್ಸ್ಟು ಮತ್ತೆ ಯಾವುದು ಹಾಕಿಲ್ಲ. ಫೋಟೋ ಹಾಕಿದ್ದೀನಿ ಅಂದ್ಕೊತೀನಿ, ಫೋಟೋನ ಶಾರ್ಟ್ಸಿಗೆ ಕನ್ವರ್ಟ್ ಮಾಡಿ ಹಾಕಿದ್ದೆ ನಾನು ನೋಡಿ. ಸೊ ಹೋಗಿ ಬಂದು ಚೆನ್ನಾಗಿತ್ತು.
ಮತ್ತು ಇಸ್ಕಾನಿಗೆ ಕರ್ಕೊಂಡು ಹೋಗೋಣ ಅಂದ್ಕೊಂಡೆ, ಇಸ್ಕಾನ್ ಟೆಂಪಲ್ಗೆ. ಬಟ್ ನಾನು ಬನಶಂಕರಿಗೆ ಹೋಗಿ ಬಂದ ಮೇಲೇ ಫುಲ್ ನನಗೆ ಜ್ವರನೇ ಬಂದಂಗೆ ಆಗ್ಬಿಡ್ತು. ಯಾಕೆ ಆಟೋದಲ್ಲಿ ಹೋಗಿದ್ದೆ ನಾನು, ಸೊ ಹಾಗಾಗಿ ಜ್ವರನೇ ಬಂದಂಗೆ ಆಗ್ಬಿಡ್ತು ನನಗೆ. ಪೊಲ್ಯೂಷನ್ನೇ ಆಗ್ಬರ್ತಿಲ್ಲ ಅನ್ಕೋತೀನಿ. ಲೈಕ್ ಬೆಂಗಳೂರು ಕ್ಲೈಮೇಟ್ ಏನಿದೆ, ಸೊ ಅದು ಹಾಗೆ ಬರ್ತಾಯಿಲ್ಲ ನನಗೆ. ಆ ಪೊಲ್ಯೂಷನ್ನು, ಈ ಗಾಳಿ ನಂಗೆ ಆಗಿ ಬರ್ತಿಲ್ಲ ಗೈಸ್. ಅದಕ್ಕೆ ಸುಮ್ಮನೆ ಒಂದು ತಿಂಗಳು ನಮ್ಮ ಊರಿಗೆ ಹೊರಟು ಹೋಗ್ಬಿಡೋಣ ಅಂದ್ಕೊಂಡಿದ್ದೀನಿ. ಅಲ್ಲೇನೋ ಒಂದು ತಿಂಗಳು ಇರ್ತೀವಿ. ನಂಗೆ ಆ್ಯಕ್ಚುಲಿ ಡಾಕ್ಟರ್ ಕೂಡ ಅದೇ ಸಜೆಸ್ಟ್ ಮಾಡಿದರು, ಬ್ಯಾಂಗ್ಳೂರ್ದು ಈ ಥರ ಇದೆ, ಸೊ you better ನೀವು ಊರಲ್ಲಿ ಇದ್ದು ಒಂದು ತಿಂಗಳು ರೆಸ್ಟ್ ಮಾಡಿ ಅಂತ ಹೇಳಿದರು ನನಗೆ. ನಾನೇ ಮಾತು ಕೇಳದೆ ಬಂದೆ ಮತ್ತು ಇಲ್ಲಿ ಅದೇ ಥರ ಆಯಿತು. ಸೊ ಬೆಟರ್ ಇವಾಗ ಒಂದು ತಿಂಗಳು ಊರಲ್ಲಿರೋಣ ಅಂದ್ಕೊಂಡಿದ್ದೀನಿ. ಬಟ್ ನನ್ನ ಪ್ರಕಾರ ಏನು ಗೊತ್ತಾ, ಇವಾಗ ಒಂದು ತಿಂಗಳೇನೋ ಆ ಊರಲ್ಲಿ ಇರ್ತೀವಿ ಅಂದ್ಕೊಳ್ಳಿ, ಆಯಿತಾ? ಆ್ಯಂಡ್ ಅಲ್ಲಿ ಹವಾ ಎಲ್ಲ ನನಗೆ ಒಗ್ಗುತ್ತೆ ಅಂತಲೇ ಅಂದ್ಕೊಳ್ಳಿ. ಸೊ ನೆಕ್ಸ್ಟ್ ನಾನು ಮತ್ತೆ ಬ್ಯಾಂಗ್ಳೂರಿಗೆ ಬಂದರೆ ಹಾಗೆ ಆಗಲ್ಲ ಅಂತ ಏನು ಇದು ಅಲ್ವಾ? ಸೊ ನಾನು ಕೂಡ ಅದೇ ಅನ್ಕೋತಾ ಇದ್ದೀನಿ. ನೋಡುವ, ಅವ್ರು ಹೇಳಿದ್ದ ಒಂದು ಮಾತನ್ನು ಕೇಳಿ ಪಾಲಿಸಿ ಅಲ್ಲೇ ಇದ್ದು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋ ಮಾಡಿದ್ದೆ, ಹೆಸರುಬೇಳೆದು ಪೇಡ. ಸೊ ಅದನ್ನು ಯಾರ್ಯಾರು ಟ್ರೈ ಮಾಡಿದ್ದೀರಾ? ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ ಅದು, ಸೂಪರಾಗಿ ಬಂದಿತ್ತು ಮಾತ್ರ. ಅದು ನಾನೇ ತಿಂದು ಖಾಲಿ ಮಾಡಿದೆ. ನಮ್ಮಮ್ಮ ಒಂದು ಎರಡು ತಿಂದರು ಅಷ್ಟೇ, ನಾನೇ ತಿಂದು ಖಾಲಿ ಮಾಡಿದೆ. ಯಾಕಂದರೆ ನಂಗೆ ಮೈಸೂರು ಪಾಕ್ ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ನಾನೊಬ್ಬಳೇ ತಿಂದ್ಕೊಂಡು ಅದನ್ನ ಖಾಲಿ ಮಾಡಿಬಿಟ್ಟೆ. ಸೊ ಇವಾಗೆಲ್ಲ ಡಿಸೆಂಬರ್ ಟೈಮು, ಚಳಿ ಎಲ್ಲ ಇರುತ್ತೆ. ಸೊ ಯಾರೆಲ್ಲ ಎಲ್ಲೆಲ್ಲ ಟ್ರಿಪ್ ಮಾಡ್ತಿದ್ದೀರಾ? ಬಟ್ ನನಗೇನು ಗೊತ್ತಾ, ನಾವು ಚಿಕ್ಕವರಿದ್ದಾಗೆಲ್ಲ ನಮ್ಮಪ್ಪ ಡಿಸೆಂಬರ್ ಟೈಮಲ್ಲಿ ನಮ್ಮನ್ನು ಹೊರಗಡೆನೇ ಕಳಿಸ್ತಾ ಇರಲಿಲ್ಲ. I mean ಟ್ರಿಪ್ಪಿಗೆ ಹೇಳ್ತಿರೋದು. ಟ್ರಿಪ್ಪಿಗೆ ಹೋಗ್ತೀವಿ ಅಂತಂದರೆ ಇಲ್ಲ ಬೇಡ ಅಂತ ಹೇಳೋದು.
ಸೊ ಇಷ್ಟಾಗಿದೆ ಇವಾಗ, ಇನ್ನು ಇಷ್ಟಿದೆ, ಮಾಡಿ ಮುಗಿಸ್ಬಿಡೋಣ, ಓಕೆನಾ? ಸೊ ಇವಾಗ ಇದನ್ನು ಒಂದೊಂದಾಗಿ ಬಿಟ್ಕೊಂಡು ಹೋಗೋಣ. ಎಣ್ಣೆ ಕಾದಿದೆ. ಡೀಪಾಗಿ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ.
ಸೊ ನೋಡ್ದ ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಯಿತು. ಇವಾಗ ಇದನ್ನ ತೆಗೆದ್ಬಿಟ್ಟು ಸ್ವಲ್ಪ ಡ್ರೈ ಮಾಡಿ ಇಟ್ಟರೆ ಪಾಕಕ್ಕೆ ಹಾಕಿದ್ರೆ ರೆಡಿ.
ಸ್ನಾನ ಏನೋ ಮುಗೀತು. ಸೊ ಸ್ನಾನ ಮುಗಿಸ್ಕೊಂಡು ಬಂದು ನಾನಿವಾಗ ಪೂಜೆ ಮಾಡ್ತಾಯಿದ್ದೀನಿ. ಇದ್ರ ನೆಕ್ಸ್ಟು ನಾನು ವೀಡಿಯೋ ಏನು ಹೇಳಿದ್ನೋ ಆ ವೀಡಿಯೋ ನಾನು ಕಂಟಿನ್ಯೂ ಮಾಡಲಿಲ್ಲ. ಅಂದರೆ ಯಾರ ಮನೆಗೆ ಹೋಗ್ತಿದ್ದೀವಿ ಏನು ಅಂತ ನಾನು ಕ್ಲಾರಿಟಿಯಾಗಿ ವೀಡಿಯೋನ ಮಾಡೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ. ಸೊ ಹಾಗಾಗಿ ಇವಾಗ ನೆಕ್ಸ್ಟು ಜಾಮೂನ್ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ? ಎಸ್, ಇವಾಗ ನಾನು ಟಿಫಿನ್ಗೆ ಅಂತ ರಾಗಿ ಅಂಬ್ಲಿ ಮಾಡ್ಕೊಂಡಿದ್ದೀನಿ. ಸೊ ರಾಗಿ ಅಂಬ್ಲಿ ಕುಡಿದ್ಬಿಟ್ಟು ಹೊರಡೋಣ. ಆ್ಯಂಡ್ ಬಾಕ್ಸಲ್ಲಿ ಕೂಡ ಜಾಮೂನ್ ಹಾಕ್ಕೊಂಡಿದ್ದೀನಿ ಕೊಡೋಣ ಅಂತ. ಆ್ಯಂಡ್ ಇದ್ರ ನೆಕ್ಸ್ಟು ನಾನು ವೀಡಿಯೋನ ಲಾಗ್ನ ಯಾರ ಮನೆಗೆ ಹೋಗ್ತಿದ್ದೀವಿ ಏನು ಅಂತ ಕ್ಲಾರಿಟಿಯಾಗಿ ಕ್ಲಿಯರಾಗಿ ನಾನು ವೀಡಿಯೋದಲ್ಲಿ ತೋರಿಸ್ಲಿಕ್ಕಾಗಲಿಲ್ಲ. ಆದ ಕಾರಣ ನಾನು ಇವಾಗ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಜಾಮೂನ್ ರೆಸಿಪಿ ಜೊತೆಗೆ ಇನ್ನೊಂದು ರೆಸಿಪಿ ಏನು ಅಂತ ಅಂದರೆ, ಹುಷಾರಿಲ್ದಿರೋ ಟೈಮಲ್ಲಿ ಕಫ ಆಗಿರ್ಬೋದು, ಕೆಮ್ಮಾಗಿರ್ಬೋದು, ಒಂದು ಟೇಸ್ಟಿಗಾಗಿರ್ಬೋದು, ಇದನ್ನು ನಾವು ಮಾಡ್ಕೊಂಡು ಕುಡಿಬೋದು. ಅದೇ ಬಂದುಬಿಟ್ಟು ಏನು ಅಂತ ಅಂದರೆ ಕಷಾಯ. ಓಕೆನಾ? ಈ ಕಷಾಯಕ್ಕೆ ಏನು ಬೇಕು ಅಂತಂದರೆ ಲವಂಗ ಬೇಕು, ಏಲಕ್ಕಿ ಬೇಕು, ಕಾಳು ಮೆಣಸು ಬೇಕು, ಹಾಗೆ ಧನಿಯಾ ಬೇಕು, ಅಜ್ವಾನ ಬೇಕು, ಆಮೇಲೆ ಜೀರಿಗೆ ಬೇಕು, ಸೊಂಪು ಬೇಕು, ಏಲಕ್ಕಿ ಬೇಕು, ಆಯಿತಾ. ಆಮೇಲೆ ಒಂದು ಸ್ವಲ್ಪ ಚಕ್ಕೆ ಬೇಕು, ಹಾಗೆ ಒಂದು ಎರಡು ಇಂಚಿನಷ್ಟು ಒಂದು ಏನು ಶುಂಠಿ ಬೇಕು, ಆಯಿತಾ. ಇದನ್ನು ಏನು ಮಾಡಬೇಕು ಅಂತ ತೋರಿಸ್ತೀನಿ. ಸೊ ಇಷ್ಟು ಸಾಮಗ್ರಿಗಳು ಇವಾಗ ನಮಗೆ ಬೇಕಾಗಿದೆ, ಓಕೆನಾ. ಇದಿಷ್ಟನ್ನು ಏನು ಮಾಡ್ಕೋಬೇಕು ನಾವು ನೀಟಾಗಿ ನೀಟಾಗಿ ಇವಿಷ್ಟನ್ನು ನಾವು ಗ್ರೈಂಡಲ್ಲಿ ಹಾಕ್ಕೊಂಡು ರುಬ್ಕೋಬೇಕು, ಆಯಿತಾ. ಯಾವುದನ್ನು ಹೆಚ್ಚು ಕಮ್ಮಿ ಅಂತಲ್ಲ, ನಾನು ಎಲ್ಲನೂ ಇಲ್ಲಿ ಟ್ವೆಂಟಿ ಗ್ರಾಮ್ ಟ್ವೆಂಟಿ ಗ್ರಾಮೇ ತೊಗೊಂಡಿರೋದು ಅಷ್ಟೇ, ಮತ್ತೇನು ಎಷ್ಟು ಜಾಸ್ತಿನೂ ಅಲ್ಲ ಕಮ್ಮಿನೂ ಅಲ್ಲ, ಆಯಿತಾ. ಮತ್ತು ಇದನ್ನು ಇವಾಗ ಗ್ರೈಂಡ್ ಆದಮೇಲೆ ನೋಡಿ ಯಾವ ಥರ ಬಂದಿದೆ, ತರಿ ತರಿಯಾಗಿ ಬಂದಿದೆ, ಆಯಿತಾ. ಸೊ ತುಂಬ ನೈಸಾಗೂ ಬೇಡ, ಈ ಥರ ತರಿ ತರಿ ಇದ್ದರೆ ಚೆನ್ನಾಗಿರುತ್ತೆ, ಓಕೆನಾ. ಹಾಗೆ ಗ್ರೈಂಡ್ ತೆಗೆದ ತಕ್ಷಣ ಎಂಥ ಗಮ್ ಅಂತ ಸ್ಮೆಲ್ ಬರುತ್ತೆ ಗೊತ್ತಾ? ಸೊ ಇಷ್ಟೇ ಇದನ್ನು ಮಾಡ್ಕೊಳ್ಳೋದು. ಇದಕ್ಕೇನು ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ನೀರನ್ನ ಕುದಿಯೋಕೆ ಇಡಬೇಕು. ಕುದಿಯೋಕ್ಕಿಟ್ಟು ಇದೇನಿರುತ್ತೋ ಈ ಪೌಡರ್ನ ಹಾಕಿ ಒಂದು ಸ್ವಲ್ಪ ಹಾಲು ಹಾಕಬೇಕು. ನಿಮಗೆ ಶುಗರ್ ಶುಗರು ಹಾಕ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಒಗರು ಬರುತ್ತಲ್ವ, ಸೊ ಹಾಗಾಗಿ ಹಾಕ್ಕೊಂಡು ಮಾಡ್ಕೊಂಡು ಕುಡಿದ್ರೆ ಸೂಪರಾಗಿರುತ್ತೆ. ಉಳ್ದಿರೋದನ್ನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಎಲ್ಲನ ಜಾರಲ್ಲಿ ಒಂದು ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕಫಕ್ಕೆ, ಗಂಟ್ಲು ನೋವಿಗೆ, ಆಯಿತಾ, ಸೂಪರಾಗಿರುತ್ತೆ. ನಾನು ಕುಡಿದೇ ಇರೋಳು ಅದನ್ನು ನಾನು ಇಷ್ಟಪಟ್ಟು ಕುಡಿದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಏನು ಮಾಡಬೇಕು ಗೊತ್ತಲ್ವ? ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆನ ಹಂಚಿಕೊಳ್ಳಿ. Love you all, bye.